ಹೆಂಡತಿ ಬರೇ ಪಕ್ಕಕ್ಕೆ ಇಲ್ಲಿ. ಹಾಂ ಪೋ ಪೋ ಬಾರಪ್ಪ ಇಲ್ಲಿ ಸೆಲ್ಫಿ ತಗೊಳ್ಳೋಣ ಬಾ ಲಕ್ಕಿ ಬೈಲೆ.
ನೀವು ತೆಕ್ಕೊಳ್ರ.
ಮಾವ ಬನ್ನಿ ಮಾವ. ಅಜ್ಜಿ.
ಶಾಂತಿ, ಡೆಕೋರೇಷನ್ ಎಷ್ಟು ಚೆನ್ನಾಗಿದೆ ಅಲ್ವೇನೆ?
ತುಂಬಾ ಚೆನ್ನಾಗಿದೆ ರೀ. ಇನ್ನು ಎಷ್ಟೊತ್ತು ಕಾಯ್ಬೇಕ್ರಿ? ಅದ್ ಏನ್ ಮಾಡ್ತಿದಾರೆ ಅಂತನಾದ್ರೂ ಹೇಳಿ.
ರವಿ ಶ್ರುತಿ ಬರ್ಲಿ, ಎಲ್ಲ ವಿಷಯನೂ ಗೊತ್ತಾಗುತ್ತೆ. ನೀನು ಬಾರೆ, ಇಬ್ರು ಮೂತಿನೂ ತೋರಿಸ್ಬೇಡ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಕ್ಯಾಮ್ರಾಗೆ. ಬರಲ್ವಾ?
ಹೋಗಿ ಶಾಂತಿ.
ಹೊಡ್ದಾಕ್ಬಿಡ್ತೀನಿ ಈಗ.
ನಿನ್ನ ಬರ.
ಇನ್ನೂ ಟೈಮ್ ಕರೆಕ್ಟಾಗಿ ಬಂದ್ಬಿಡ್ತಿಲ್ಲ ಮನೋಜ ನೀನು.
ಲೇ ಲೇ ಲೇ, ಏನಾಯ್ತು ಡೆಕೋರೇಷನು? ಏನೋ ಅನ್ಕೊಂಡಿದ್ದೆ ಕಣ, ಸಕ್ಕದಾಗೆ ಮಾಡಿದಿರಾ. ಲೇ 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 ಲೇ, ಏನ್ರ ಇದು ತಮಾಷೆ? ಒಂದ್ ದಿಂಬನ್ ಯಾಕ್ರೋ ಇಬ್ರು ಎತ್ಕೊಂಡ್ ಬರ್ತಾ ಇದೀರಾ?
ಓ ಮನೋಜ, ಇದು ನೋಡಿದ್ರೆ ದಿಂಬನ್ಸ್ತದೆ ನಿನ್ಗೆ?
ಮತ್ತೇನು ಇದು?
ಅಯ್ಯೋ, ಅವ್ರ ಆನಿವರ್ಸರಿಗೋಸ್ಕರ ಕೇಕ್ ತಂದಿದೀವಿ.
ಅದಕ್ಕೆ ಇಷ್ಟು ದೊಡ್ಡ ಕೇಕಾ?
ಲೇ ರವಿಕಾಂತ್,
ಏನೋ ಇದು? ಬಾಯ್ಲರ್ ಕೋಳಿ ಎಷ್ಟು ತೂಕ ಇಲ್ವೇನೋ ಇದು?
ಶ್ರುತಿ, ಯಾಕೆ ಇಷ್ಟೊಂದು ದೊಡ್ಡ ಕೇಕ್ ತಂದಿದ್ದೀರಾ? ಇದು ನಿಮ್ ಫಸ್ಟ್ ಆನಿವರ್ಸರಿ ಮೀನಾ ಅವ್ರೆ, ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಬೇಕಲ್ವಾ?
ಏನಮ್ಮ ಶ್ರುತಿ ನೀನು, ಈ ಸಿನಿಮಾ 100 ಡೇಸ್ ಓಡಿದ್ರೆ ಸಕ್ಸಸ್ ಮೀಟ್ ಅಂತ ಕೇಕ್ ಕಟ್ ಮಾಡ್ತಾರಲ್ಲ, ಆ ತರ ಇದೆ ಇದು.
ಇವ್ರ ಜೀವನನು ಹೀಗೆ 100 ವರ್ಷ ಸಂಭ್ರಮ ಪಡುತ್ತೆ ಅಂತ ಅಡ್ವಾನ್ಸ್ ಆಗಿ ಕೇಕ್ ಕಟ್ ಮಾಡ್ತಿರೋದು ಕಣೆ. ಕೊತ್ತಂಬರಿ ಮುಕ್ದವಳೆ.
ಕೊತ್ತಂಬರಿ ಮುಖ ಅಲ್ಲಮ್ಮ ಅದು, ಪಾರ್ಥೇನಿಯಂ.
ಏನಂತೆ ನೀವು?
ಆಯ್ತಾಯ್ತು ಬಿಡ, ಕೊತ್ತಂಬರಿನೂ ಬೇಡ, ಇವನು ಹೇಳಿದ್ದು ಬೇಡ, ಕರ್ಬೇವು ಕರ್ಬೇವು ಮುಕ್ತವಳು ಆಯ್ತಾ? ಸುಮ್ಮನೆ ನಿಂತ್ಕೊಂಡ್ರೆ ಸಾಕು ಚಿತ್ರಾಂಗದೆ.
ಅಮ್ಮ, ನೀನು ಯಾಕೆ ಬೈದು ಬೈದು ಬೈಗಳಕ್ಕೆ ಮರ್ಯಾದೆ ತೆಗಿತೀಯ? ಸ್ವಲ್ಪ ಸುಮ್ಮನೆ ಕೂತ್ಕೋ.
ಕೇಕ್ನ ಯಾವ ಫ್ಲೇವರ್ ತಂದಿದ್ಯೋ?
ಚಾಕ್ಲೇಟ್ ಫ್ಲೇವರ್ ಕಣ.
ಯಾವಾಗ ಕಟ್ ಮಾಡ್ತೀರಾ?
ಫಂಕ್ಷನ್ ಶುರು ಆದ್ಮೇಲೆ.
ಫಂಕ್ಷನ್ ಯಾವಾಗ ಶುರು ಮಾಡ್ತೀರಾ?
ಕೇಕ್ ಕಟ್ ಮಾಡಿದ್ಮೇಲೆ.
ಹಾಗಾದ್ರೆ ಈಗಲೇ ಕೇಕ್ ಕಟ್ ಮಾಡ್ಬೋದಾ?
ಏಯ್ ತಲಾಟೆ ಮನೋಜ, ಸ್ವಲ್ಪ ಸ್ವಲ್ಪ ಸಮಾಧಾನವಾಗಿರು.
ಓ, ಅದು ಹಾಗಲ್ಲಪ್ಪ, ಐಸ್ ಕೇಕ್ ಆದ್ರೆ ಕರ್ಗೋಗ್ಬಿಡುತ್ತೆ. ಇಷ್ಟು ದೊಡ್ಡ ಕೇಕು ಫ್ರಿಡ್ಜಲ್ಲಿ ಇಡಕ್ಕಾಗಲ್ಲ. ಕಟ್ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಇಟ್ಬಿಟ್ರೆ ಆರಾಮಾಗಿ ಫ್ರಿಡ್ಜಲ್ಲಿ ಇಡ್ಬೋದು ಅಂತ.
ಮನೋಜ್, ಸ್ವಲ್ಪ ಸುಮ್ಮನೆ ಇರಿ ನೀವು.
ಅದು ರೋಹಿಣಿ,
ಸ್ವಲ್ಪ ಸೈಲೆಂಟ್ ಆಗಿ ಸುಮ್ಮನೆ ಎದ್ದು ಬಿಡಿ.
ಇರ್ತೀನಿ.
ಬಾ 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 ಚಂದ. ಹೇಗಿದ್ದೀರಿ ಕುಸುಮಮ್ಮ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಅಣ್ಣ. ಅಮ್ಮ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ, ನೀವಿಬ್ರು ಚೆನ್ನಾಗಿದ್ದೀರಾ?
ಮಂಜು ಬರ್ಲಿವೇನಮ್ಮ?
ಇಲ್ಲ ಮಾವ, ಅವನಿಗೆ ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕೆ ಬರ್ಲಿಲ್ಲ.
ಬನ್ನಿ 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 ಬನ್ನಿ. ಅಯ್ಯೋ ಬೀಗ್ರೆ, ನೀವು ಬರ್ತೀರಾ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ. ವರಮಹಾಲಕ್ಷ್ಮಿ ನೀವು.
ನಾನೇ ಶ್ರುತಿಗೆ ನಿಮ್ಮ ಮನೆಯವ್ರನ್ನ ಕರಿ ಅಂತ ಹೇಳಿದೆ.
ನಿಮ್ಮ ಯಜಮಾನರು ಬರ್ಲಿವೇನಮ್ಮ?
ಅವರು ಕೆಲ್ಸದ ಮೇಲೆ ಊರಿಗೆ ಹೋಗಿದ್ದಾರೆ.
ಪರವಾಗಿಲ್ಲ ಬಿಡಿ, ನೀವು ಬಂದ್ರಲ್ಲ, ಸಮಾಧಾನ ಆಯಿತು.
ನಮಸ್ತೆ ಅಮ್ಮ.
ಆಸೆ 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 ಆಸೆ.